ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನಿಲಮಿಲಾರ್ಯಾನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾರಕಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀ ಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥ ರೂಪಕ ಗದ್ಯವಾಗಿದೆ. ನೂರ ಎಂಬತ್ತು ಗದ್ಯದ ಮಧ್ಯದಲ್ಲಿ ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂದರೆ ಸಕಲ ವಾಗ್ ಪ್ರಪಂಚ ವಾಗ್ಮಯ ಪ್ರಪಂಚಕ್ಕೆ ಪ್ರತಿಪಾದ್ಯನಾದವನು ಪುರುಷೋತ್ತಮ ಎಂದರ್ಥ. ಪುರಾಣ ಅಂತ ಹೇಳಿದ್ರಿಂದ ಹದಿನೆಂಟು ಪುರಾಣಗಳನ್ನು ನಾವು ಸ್ವೀಕರಿಸಬಹುದು. ವೇದವ್ಯಾಸರ ಸಮಗ್ರ ವಾಗ್ಮಯ ಕೋಶವನ್ನು ನಾವು ಸ್ವೀಕರಿಸಬಹುದು. ಪ್ರಸ್ತುತ ಬ್ರಹ್ಮಪುರಾಣದ ವಾಕ್ಯವನ್ನು ನೋಡುತ್ತಿದ್ದೆವು. ಮುಂದಿನ ವಾಕ್ಯ ಬ್ರಹ್ಮಣ ಕಾಲನಾಮ್ನಾತು ಸಹ ಶೇತೆ ಹರಿನಿಶಿ. ಬ್ರಹ್ಮಣ ಕಾಲನಾಮ್ನಾತು ಸಹ ಶೇತೆ ಹರಿನಿಶಿ. ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಯಾಕೆ ಹೇಳಿದ್ದಾರೆಂದರೆ, ಭಗವಂತ ಸದಾಕಾಲ ಪುರುಷೋತ್ತಮ. ನಮಗೆ ತಿಳಿದ ಮರುಕ್ಷಣದಿಂದ ಅವನು ಪುರುಷೋತ್ತಮನಲ್ಲ. ನಮಗೆ ತಿಳಿಯಕ್ಕೆ ಅನಂತ ಕಾಲದ ಮುಂಚೆಯೇ ಅವನು ಪುರುಷೋತ್ತಮನಾಗಿದ್ದಾನೆ. ಇದನ್ನು ನಾವು ತಿಳಿದುಕೊಳ್ಳಬೇಕು. ನಮಗೆ ಪ್ರಸ್ತುತ ವರ್ತಮಾನ ಕಾಲದ ಪರಿಚಯವಾಗುತ್ತದೆ. ವರ್ ಭವಿಷ್ಯತ್ ಕಾಲವನ್ನು ಚಿಂತಿಸುತ್ತೇವೆ, ಭೂತಕಾಲವನ್ನು ನಾವು ಅಂದು ತೋರಿಸುತ್ತೇವೆ. ಹಾಗಾದರೆ ನಮಗೆ ಮೂರೂ ಕಾಲದ ಜ್ಞಾನ ಉಳ್ಳತಕ್ಕಂಥ ಚೇತನ ನಮ್ಮ ಒಳಗೆ ಪ್ರತಿಯೊಬ್ಬರ ಶರೀರದೊಳಗೆ ಇದ್ದಾರೆ. ಆ ಚೇತನದ ಸ್ವರೂಪ ಕಾಲವನ್ನು ಯಥಾವತ್ತಾಗಿ ತಿಳಿಯುವುದೇ ಆಗಿದೆ. ಚೇತನಿಗೆ ಚೇತನ ಗುಣ ಎಂದರೇನು? ಗುಣದ ಕಾಲದ ಅವಯವ ರೂಪವಾಗಿಯೂ ಕಾಲವನ್ನು ತಿಳಿಯುತ್ತಾರೆ, ಮಹತ್ತಾಗಿಯೂ ಕಾಲವನ್ನು ತಿಳಿಯಬಲ್ಲವನು. ಆದ್ದರಿಂದಲೇ ನಮಗೆ ನಿನ್ನೆಯ ನೆನಪಿದೆ, ಇವತ್ತಿನ ಆಗುಹೋಗುಗಳು ತಿಳಿದಿದೆ, ನಾಳೆಯನ್ನು ನಾವು ಗುರುತಿಸಿಕೊಳ್ಳುತ್ತೇವೆ. ನಾಳೆ ಇನ್ನೂ ಬಂದೇ ಇಲ್ಲ, ಆದರೂ ಸಹ ನಾವು ನಾಳೆ ಹೇಗೆ ಹೇಳುತ್ತೇವೆ ಅಂದರೆ ಜೀವ ನಿತ್ಯನಾದ್ದರಿಂದ. ನಾವು ಕಾಲವನ್ನು ಅವಯವ ರೀತಿಯಲ್ಲಿ ತೆಗೆದು ನಾಳಿನ ಕಾಲವನ್ನು ಪ್ರತ್ಯೇಕಿಸುತ್ತಾ ಇದ್ದೇವೆ. ಆದರೆ ಕಾಲ ಸಮಗ್ರವಾಗಿ ನಿತ್ಯವಾಗಿದೆ. ನಿತ್ಯ ಪದಾರ್ಥಗಳಲ್ಲಿ ಒಂದಾದ ಜೀವನು ನಿತ್ಯವಾದ ಕಾಲವನ್ನು ಅರಿಯಬಲ್ಲನು. ನಮಗೆ ನಿತ್ಯವಾದದರಲ್ಲಿ ಸಂಬಂಧ ನಿತ್ಯನಾದರಲ್ಲಿ ಮಾತ್ರ ಇರುತ್ತದೆ, ಅನಿತ್ಯವಾದ ಸಂಬಂಧ ಅನಿತ್ಯವಾದರಲ್ಲಿ ಇರುತ್ತದೆ. ನಾವು ಮಾಡುವ ಬಹುಪಾಲು ಸಂಬಂಧಗಳು ಅನಿತ್ಯವಾದಿರುವುದರಿಂದ ನಶಿಸಿ ಹೋಗುತ್ತದೆ. ನಿತ್ಯವಾದರಲ್ಲಿ ಸಂಬಂಧ ಮಾಡಿದರೆ ಇರುವ ಸಂಬಂಧವನ್ನೇ ನಾವು ತಿಳಿದುಕೊಂಡಂತೆ ಆಗತ್ತೆ. ಆದ್ದರಿಂದ ಜೀವನು ನಿತ್ಯ, ಜೀವನ ಸ್ವರೂಪ ಗುಣವಾದ ಸಹಜ ಗುಣವಾದದ್ದು ಕಾಲ, ದೇಶ, ಪುರಾಣ, ಧರ್ಮ, ಪ್ರಕೃತಿ ಇವೆಲ್ಲವನ್ನು ಸಹ ಅನಾದಿಯಾದ್ದರಿಂದ, ನಿತ್ಯವಾದ್ದರಿಂದ ನಿತ್ಯದ ಸಂಪರ್ಕ ಆ ಜೀವನಿಗೆ ಇದೆ. ಇದನ್ನು ತಿಳಿಸಲೋಸ್ಕರ ಬ್ರಹ್ಮ ಪುರಾಣದ ವಾಕ್ಯ ನಮಗೆ ಬಹಳ ನೆರವು ಮಾಡಿಕೊಡುತ್ತೆ. ಬ್ರಹ್ಮಣ ಕಾಲನಾಮ್ನಾತು ಸಾಶೇತೆ ಹರಿನಿಶಿ. ಪ್ರತಿಯೊಬ್ಬರ ಕಾಲವನ್ನು ನಿರ್ದಿಷ್ಟವಾಗಿ ಹೇಳುವಾಗ ಆ ಕಾಲವನ್ನು ನಿರ್ದಿಷ್ಟಿಸುವ ಒಬ್ಬ ವ್ಯಕ್ತಿಯನ್ನು ಭಗವಂತ ಸೃಷ್ಟಿಸಿದ್ದಾನೆ. ಬ್ರಹ್ಮನ ಒಂದು ಪರಾಕಾಲವನ್ನು ಬ್ರಹ್ಮನ ಕಾಲ ಅಂತ ಹೇಳಿದರು. ವಿಶ್ವದಲ್ಲಿ ಸೃಷ್ಟಿಸಲಾಗಿರತಕ್ಕಂಥ ಬ್ರಹ್ಮಾಂಡದಲ್ಲಿ ಅತಿ ದೊಡ್ಡ ಕಾಲ ಅಂದರೆ ಬ್ರಹ್ಮಕಾಲ, ಬ್ರಹ್ಮನ ಒಂದು ಪರಾಕಾಲ, ಬ್ರಹ್ಮನ ಒಂದು ನೂರು ವರ್ಷದ ಆಯುಸ್ಸು. ಈ ನೂರು ವರ್ಷದ ಆಯುಸ್ಸಿನ ಒಳಗಡೆ ಇರತಕ್ಕಂಥದ್ದು ಸಮಸ್ತ ಬ್ರಹ್ಮಾಂಡದಲ್ಲಿರತಕ್ಕ ಸಮಸ್ತರದು ಆಗಿರುತ್ತದೆ. ಆದ್ದರಿಂದ ಪರಾಕಾಲವಾದ ಬ್ರಹ್ಮನನ್ನು ಕಾಲದಿಂದ ಸೂಚಿಸುತ್ತೇವೆ. ಅದಂತೆ ಒಂದು ಅಣುವಾದ ಜೀವ, ಆ ಕಾಲವನ್ನು ಆ ಜೀವನನ್ನು ಉದ್ದೇಶಿಸಿ ನಾವು ಹೇಳಬಹುದು. ಅದೇ ಲವ, ತೃಣ, ನಿಮಿಷ, ಗಂಟೆ, ಗಳಿಗೆ, ದಿನ, ರಾತ್ರಿ, ಪಕ್ಷ, ಮಾಸ, ಅಯನ, ಋತು, ವರ್ಷ, ಮನ್ವಂತರ. ಮನ್ವಂತರಗಳು ಅಂತ ಬಂದಾಗ ಅದು ಒಂದು ಮನುಗಳಿಗೆ ಸಂಬಂಧಿಸಿದ್ದಾಗಿರುತ್ತದೆ. ಆದ್ದರಿಂದ ಬ್ರಹ್ಮನ ಕಾಲ, ಮನ್ವಂತರದ ಕಾಲ, ಎರಡು ಕಾಲವನ್ನು ವಿಶೇಷವಾಗಿ ಪುರಾಣದಲ್ಲಿ ತಿಳಿಸಿದ್ದಾರೆ. ಈ ಕಾಲವನ್ನು ನಾವು ಈ ಜೀವರಿಗೆ ನಿಮಿತ್ತವಾಗಿ ತಿಳಿದುಕೊಳ್ಳುತ್ತೇವೆ. ಮನುಗಳು ಚೇತನರೇ ಆಗಿದ್ದಾರೆ, ಬ್ರಹ್ಮನೂ ಚೇತನಾಗಿದ್ದಾನೆ. ಬ್ರಹ್ಮ ಕಾಲನಾಮ್ನ ತು ಸ ಶೇತೆ ಹರಿನಿಶಿ. ಆದರೆ ಬ್ರಹ್ಮನ ಪರ ಕಾಲವಾಗಲಿ ಮನ್ವಂತರ ಕಾಲವಾಗಲಿ ಭಗವಂತನ ಕಾಲದ ಮುಂದೆ ಇದು ಯಾವ ಅಣುಕಾಲ ಎನಿಸಿಕೊಳ್ಳುತ್ತದೆ. ಅಣು ಅಂದರೆ ಏನು? ಅತೀ ಅಲ್ಪವಾದದ್ದು. ಅತೀ ಅಲ್ಪವಾದ ಕಾಲವನ್ನು ಬ್ರಹ್ಮನ ಕಾಲ ಎಂದು ತಿಳಿಸಿದ್ದಾರೆ. ಅದು ಬ್ರಹ್ಮಪುರಾಣದಲ್ಲಿ ಸ್ಥಾಪಿತವಾಗಿದೆ. ಬ್ರಹ್ಮಣ ಕಾಲನಾಮ್ನಾತು ಸಹಶೇತೆ ಹರಿನಿಶಿ. ಇದನ್ನು ಶ್ರೀ ಭಾಗವತದಲ್ಲಿ ಮೂರನೇ ಸ್ಕಂದ ಹನ್ನೆರಡನೇ ಅಧ್ಯಾಯದ ಇಪ್ಪತ್ತೇಳನೇ ಶ್ಲೋಕದಲ್ಲಿ ಶ್ರೀಮದಾನಂದ ತೀರ್ಥರು ವೇದವ್ಯಾಸರ ವಾಕ್ಯವನ್ನೇ ಜೋಡಿಸಿ ಅರ್ಥವನ್ನು ಹೇಳುತ್ತಾ ಇದ್ದಾರೆ. ಈ ಹನ್ನೆರಡನೇ ವಾಕ್ಯ ಏನು ಹೇಳ್ತಾ ಇದೆ ಅಂದರೆ, ಮೂರನೇ ಅಧ್ಯಾಯದ ಮೂರನೇ ಸ್ಕಂದದ ಹನ್ನೆರಡನೇ ಅಧ್ಯಾಯದ ಇಪ್ಪತ್ತ ಏಳನೇ ಶ್ಲೋಕ. ತಮೋ ಮಾತ್ರಂ ಉಪಾದಾಯ ಪ್ರತಿಸಮೃದ್ಧ ವಿಕ್ರಮಃ ಕಾಲೇನ ಅನುಗತಶೇಷಃ ಅಸ್ಯೇ ತೂಷ್ಟಿಂ ದಿನಾತ್ಯಯೇ. ತಮೋ ಮಾತ್ರಂ ಉಪಾದಾಯ ಪ್ರತಿಸಮೃದ್ಧ ವಿಕ್ರಮಃ ಕಾಲೇನ ಅನುಗತಶೇಷ ಅಸ್ತೆ ತೂಷ್ಟಿಂ ದಿನಾತ್ಯಯೇ ಎಂಬುದು ಭಾಗವತದಲ್ಲಿ ಶ್ರೀ ವೇದವ್ಯಾಸರು ನುಡಿಸಿದಂಥ ವಾಕ್ಯ. ಇದರ ಅರ್ಥವೇನು? ಬ್ರಹ್ಮದೇವರ ದಿನದ ಕೊನೆಯಲ್ಲಿ, ಅಂದರೆ ಬ್ರಹ್ಮದೇವರ ರಾತ್ರಿಯಲ್ಲಿ ಎಂದರ್ಥ. ಕೊನೆಯ ರಾತ್ರಿಯಲ್ಲಿ ಶ್ರೀಹರಿಯ ತಮೋಗುಣ ಪ್ರವರ್ತಕವಾದ ಕಾಲ, ಸಂಕರ್ಷಣ, ರುದ್ರ ಮೊದಲಾದ ರೂಪಗಳನ್ನು ತೆಗೆದುಕೊಂಡು ತನ್ನ ಪರಾಕ್ರಮವನ್ನು ಉಪಸಂಹಾರ ಮಾಡಿಕೊಂಡವನಾಗಿ ಪ್ರತಿಸಮೃದ್ಧ ವಿಕ್ರಮ ಅಂದರೆ ಕಾಲನಾಮಕರಾದ ಬ್ರಹ್ಮದೇವರಿಂದ ಅನುಸರಿಸಲ್ಪಟ್ಟವನಾಗಿ ದಿನಕಲ್ಪದ ತೇ ಶೇ ಪ್ರಳಯೋದಕದಲ್ಲಿ ಇರುವ ಶೇಷನ ಮೇಲೆ ಜಗತ್ತಿನ ವ್ಯಾಪಾರವನ್ನು ಬಿಟ್ಟು ತೂಷ್ಣೀಂ ಮಲಗಿರುವನು ಆಸೆ. ಬ್ರಹ್ಮನ ದಿನ ಪ್ರಳಯ ಕಾಲದಲ್ಲಿ ಬ್ರಹ್ಮನೊಂದಿಗೆ ವಿಷ್ಣು ಮಲಗುತ್ತಾನೆ ಎಂದು ಮೈತ್ರೇಯರು ವಿದುರನಿಗೆ ಹೇಳುತ್ತಾರೆ ಎಂಬುದು ಇಲ್ಲಿನ ಕಥಾ ಪ್ರಸಂಗವಾಗಿದೆ. ಬ್ರಹ್ಮನ ಕಾಲವಾದರೂ ಎಷ್ಟು? ನಲವತ್ತ್ಮೂರು ಲಕ್ಷ ಇಪ್ಪತ್ತು ಸಾವಿರ. ಇದು ಒಂದು ದಿನವಾದರೆ ಇಂತಹದ್ದು ನೂರು ವರ್ಷ, ನೂರು ವರ್ಷಕ್ಕೆ ಆಗತಕ್ಕಂಥ ಕಾಲಮಾನ ಬ್ರಹ್ಮನ ಪರಮ ಪರಾಕಾಲ ಅಂತ ಹೆಸರು. ಬ್ರಹ್ಮನ ಪರಾಕಾಲದಲ್ಲೂ ಒಂದು ರಾತ್ರಿ ಅನ್ನೋದು ಹಗಲಾದ ಮೇಲೆ ರಾತ್ರಿ ಬರುತ್ತದೆ. ಆ ರಾತ್ರಿಯ ಕೊನೆಯಲ್ಲಿ ಬ್ರಹ್ಮದೇವರು ತನು ಸೃಷ್ಟಿಯಾಗಿದ್ದು ಈ ಪ್ರಕೃತಿಯ ಮಹತತ್ವ ದಶೆಯಿಂದ. ಆದ್ದರಿಂದ ಆ ಶರೀರವನ್ನು ಸಹ ಭಗವಂತ ನಾಶ ಮಾಡುತ್ತಾನೆ. ಯಾವ ರೀತಿಯಿಂದ ಮಾಡುತ್ತಾನೆಂದರೆ ಕಾಲರೂಪದಿಂದ, ಸಂಕರ್ಷಣ ರೂಪದಿಂದ, ಸಂಕರ್ಷಣ ಅಗ್ನಿಯಿಂದ ಸುಡುತ್ತಾನೆ ಅಂತ ಅರ್ಥ. ಇದನ್ನು ಶ್ರೀಮದಾನಂದ ತೀರ್ಥರು ಬ್ರಹ್ಮ ಪುರಾಣದ ವಾಕ್ಯವನ್ನು ಸೇರಿಸಿ ಉತ್ತರವನ್ನು ಹೇಳುತ್ತಿದ್ದಾರೆ. ಬ್ರಹ್ಮಣ ಕಾಲನಾಮ್ನಾತು ಸಹ ಶೇತೆ ಹರಿನಿಶೀತೆ ಬ್ರಾಹ್ಮಿ. ಕಾಲಾಭಿಮಾನಿಯಾದ ಕಾಲನಾಮಕ ಬ್ರಹ್ಮನೊಂದಿಗೆ ರಾತ್ರಿಯಲ್ಲಿ ಶ್ರೀಹರಿ ಮಲಗುತ್ತಾನೆ ಎಂದರ್ಥ. ಭಗವಂತನಿಗೆ ಕಾಲ ಎಂಬುದು ಇಲ್ಲವೇ ಇಲ್ಲ. ಏಕೆಂದರೆ ಅನಾದಿಯಾಗಿರ್ತಕ್ಕಂಥವ್ರಿಗೆ ಕಾಲದ ಗಣನೆ ಇಲ್ಲ. ಇಲ್ಲ ಅಂದರೆ ಅರ್ಥ ಏನು? ಎಲ್ಲ ಕಾಲಕ್ಕೂ ಇರುವರು ಅಂತ ಅರ್ಥ. ನಾವು ಕಾಲದ ಗಣನೆ ಮಾಡಿದರೆ ಆ ಕಾಲದಲ್ಲಿ ಇದ್ದು ಇನ್ನೊಂದು ಕಾಲದಲ್ಲಿ ಇಲ್ಲ ಅಂತ ಹೇಳಬೇಕು. ಆದರೆ ಭಗವಂತನಿಲ್ಲದ ಕಾಲವೇ ಇಲ್ಲ. ಹೌದು, ಜೀವರು ಹಾಗೆ ಆಗತ್ತಾರಂದರೆ ಜೀವರು ನಿದ್ರಾವಸ್ಥೆಯಲ್ಲಿ, ಅಜ್ಞಾನಾವಸ್ಥೆಯಲ್ಲಿ ಕಾಲದಲ್ಲಿ ಇರುತ್ತಾರೆ ಹೊರತು ಸ್ವಾತಂತ್ರ್ಯತೆಯ ಪೂರ್ಣ ಜ್ಞಾನದಿಂದ ಭಗವಂತನಂತೆ ಇರುವುದು ಸಾಧ್ಯವಿಲ್ಲ, ಇರುವುದಿಲ್ಲ. ಆದ್ದರಿಂದ ಶ್ರೀ ಪುರಂದರದಾಸರು ಇಲ್ಲಿ ಪುರಾಣ ಪುರುಷೋತ್ತಮ ಎಂದು ತಿಳಿಸ್ತಾ ಇದ್ದಾರೆ. ಎಲ್ಲರಿಗೂ ಜ್ಞಾನದ ಪರಿಜ್ಞಾನ ಉಂಟು. ಕಾಲಸ್ವಾಮಿಯಾದ ಭಗವಂತನನ್ನು ಸರಿಯಾಗಿ ತಿಳಿದುಕೊಂಡಾಗ ಮಾತ್ರ ಪುರುಷೋತ್ತಮನ ಜ್ಞಾನವಾಗುವುದು ಎಂಬುದೇ ಪುರಂದರದಾಸರ ಇಲ್ಲಿನ ಒಕ್ಕಣಿಕೆಯಾಗಿದೆ.
ಎಲ್ಲರೂ ಕಾಲಕ್ಕೆ ಅಧೀನರಾಗಿರುತ್ತಾರೆ. ಆದರೆ ಭಗವಂತ ಕಾಲ ಸ್ವಾಮಿಯಾಗಿ, ಕಾಲ ನಿಯಾಮಕನಾಗಿ, ಕಾಲ ಪ್ರವರ್ತಕನಾಗಿ ಕಾಲದಲ್ಲಿ ಇರುತ್ತಾನೆ, ಕಾಲವೇ ಆಗಿದ್ದಾನೆ. ಕಾಲವೇ ಆಗಿದ್ದಾನೆ ಎಂದರ್ಥ ಏನು? ಕಾಲ ಎಂಬುದು ಜಡ, ಭಗವಂತ ಕಾಲದಲ್ಲಿ ಇದ್ದಾನೆ ಎಂದರ್ಥ. ಪ್ರತಿಯೊಬ್ಬರು ಜೀವರು ಪ್ರತಿ ದಿನವೂ ರಾತ್ರಿಯಲ್ಲಿ ಹೆಚ್ಚು ಕಾಲ ಕಳೆಯುತ್ತೇವೆ. ಸಣ್ಣ ವಯಸ್ಸಿನಲ್ಲಿದ್ದಾಗ ದೇಹದ ಮುಕ್ಕಾಲು ಭಾಗ ನಿದ್ರೆಯಲ್ಲಿ ಕಳೆಯುತ್ತಾರೆ. ತದನಂತರದಲ್ಲಿ ಮೂರನೇ ಎರಡು ಭಾಗ ಅಂದರೆ ಹದಿನಾರು ಗಂಟೆಗಳ ಕಾಲ ನಿದ್ರೆಯಲ್ಲಿ ಕಳೆಯುತ್ತಾರೆ. ಮತ್ತೆ ಕೆಲವರು ಅರ್ಧ ಭಾಗ ಅಂದರೆ ಹನ್ನೆರಡು ಗಂಟೆಗಳ ಕಾಲ ನಿದ್ರೆಯಲ್ಲಿ ಕಳೆಯುತ್ತಾರೆ. ಮತ್ತು ಕೆಲವರು ಒಂದನೇ ಮೂರನೇ ಒಂದು ಭಾಗ ಅಂದರೆ ಎಂಟು ಗಂಟೆಗಳ ಕಾಲ ನಿದ್ರೆಯಲ್ಲಿ ಕಳೆಯುತ್ತಾರೆ. ಏನೂ ಇಲ್ಲದಿದ್ದರೂ ಸಹ ಕಾಲು ಭಾಗ ಅಂದರೆ ಆರು ಗಂಟೆಗಳ ಕಾಲ ನಿದ್ರೆಯಲ್ಲಿ ಕಳೆದೇ ಕಳೆಯುತ್ತಾರೆ. ಇದು ಪ್ರಕೃತಿ ನಿಯಮವಾದ ಕಾಲದ ರೂಪ, ಕಾಲದ ಸ್ವರೂಪ. ಪ್ರತಿ ಜೀವರು ನಿದ್ರೆಯಲ್ಲಿ ಇದ್ದೇ ಇರುತ್ತಾರೆ. ನಿದ್ರೆ ಎಂಬುದು ಅಜ್ಞಾನಾವಸ್ಥೆಯಾಗಿದೆ. ಆದ್ದರಿಂದ ನಿದ್ರಾವಸ್ಥೆಯಲ್ಲಿದ್ದಾಗ ಯಾವ ಚಟುವಟಿಕೆಯೂ ಇರುವುದಿಲ್ಲ. ಮನಸ್ತತ್ವವೇ ಸ್ತಂಭಿತವಾಗಿರುತ್ತದೆ. ಇಂದ್ರಿಯಗಳ ಎಲ್ಲ ಇಂದ್ರಿಯಗಳು ಸ್ತಂಭೀಭೂತವಾಗಿರುತ್ತದೆ. ಜೀವ ಮಾತ್ರ ಇರುತ್ತ ಸ್ವರೂಪದಲ್ಲಿರುತ್ತಾನೆ. ಆದರೆ ನಿ ಗಾಢ ನಿದ್ದೆಯಲ್ಲಿರುವಂತೆ ಇದ್ದಾಗ ಜೀವನಿಗೆ ಆ ಕಾಲದ ಗಣನೆ ಒಂದು ಮಾತು ಬಿಟ್ಟು ಬೇರೆ ಏನೂ ಆಗೋದಿಲ್ಲ. ಆದ್ದರಿಂದ ಕಾಲ ನಿತ್ಯವಾದ್ದರಿಂದ ಜೀವನು ನಿತ್ಯ ಎಂದರೆ ಕಾಲದೊಂದಿಗೆ ಜೀವನು ಜೀವಿಸುತ್ತಾನೆ ಎಂದು ಮಾತ್ರ ತಿಳಿಯಬೇಕು. ಆದರೆ ಸ್ವತಂತ್ರನಾದ ಭಗವಂತ ಹಾಗಲ್ಲ. ಅವನು ಕಾಲದ ನಿಯಾಮಕನಾಗಿದ್ದಾನೆ, ಕಾಲ ರೂಪನಾಗಿದ್ದಾನೆ, ಕಾಲ ಪ್ರವರ್ತಕನಾಗಿದ್ದಾನೆ. ಅವನನ್ನು ಪುರುಷೋತ್ತಮ ಎಂದು, ಪುರಾಣ ಪುರುಷೋತ್ತಮ ಎಂದು ತಿಳಿಯಬೇಕು. ಪ್ರತಿಯೊಬ್ಬರ ಕಾಲಕ್ಕೂ ನಾವು ಅಂತ್ಯವನ್ನು ಹೇಳಬಹುದು, ಆದರೆ ಬ್ರಹ್ಮನ ಕಾಲವನ್ನು ಅಂತ್ಯವನ್ನು ಹೇಳಬಹುದು. ಆದರೆ ಭಗವಂತನ ಕಾಲವನ್ನು ಅಂತ್ಯ ಅಂತ ಹೇಳುವಂತೇ ಇಲ್ಲ, ಏಕೆಂದರೆ ಕಾಲಕ್ಕೆ ಅಂತ್ಯವಿಲ್ಲ. ಇದನ್ನು ಹೇಗೆ ತಿಳಿಯುವುದು? ಪುರುಷೋತ್ತಮತ್ವದಿಂದ ತಿಳಿಯಬಹುದು. ಎಲ್ಲ ಪುರುಷರು ಸಹ ಕ್ಲುಪ್ತವಾದ ಕಾಲದಲ್ಲಿ ತಮ್ಮ ಚಟುವಟಿಕೆಯನ್ನು ಮಾಡುತ್ತಾರೆ. ಆದರೆ ಭಗವಂತನ ಕಾಲ ಕ್ಲುಪ್ತವಾದುದಲ್ಲ, ನಿತ್ಯವಾದುದು ಎಂದು ತಿಳಿಯಬೇಕು.
ಹಾಗಾದರೆ ಮುಕ್ತರಾದ ಜೀವರಲ್ಲಿ ಅವರು ನಿತ್ಯರಾಗಿರುತ್ತಾರಲ್ಲ ಅಂದರೆ, ಹೌದು, ಅವರು ಕಾಲದಲ್ಲಿ ನಿತ್ಯರಾಗಿರುತ್ತಾರೆ. ಆದರೆ ಭೂತಕಾಲದ ತಮ್ಮ ಅವಧಿಯಲ್ಲಿ ನಿದ್ರೆಗೆ ಒಳಪಟ್ಟಿರುತ್ತಾರೆ. ಆದ್ದರಿಂದ ಸಾಧನಾವಸ್ಥೆ ಮುಗಿದ ನಂತರದಲ್ಲಿ ಅವರ ಯೋಗ್ಯತಾನುಸಾರ ಅವರು ನಿತ್ಯರೇ. ಹೌದು, ನಿತ್ಯರು ಅಂದರೆ ಸ್ವಭಾವತಃ ನಿತ್ಯರು, ಜ್ಞಾನಿಗಳು ಆಗಿರುತ್ತಾರೆ, ಪೂರ್ಣ ಜ್ಞಾನವನ್ನು ಅನುಭವಿಸುತ್ತಾರೆ. ಆದರೆ ಭಗವಂತನಷ್ಟೇ ಪೂರ್ಣತೆಯನ್ನು ಯಾವ ಮುಕ್ತರೂ ಹೊಂದುವುದಿಲ್ಲ. ಭಗವಂತನ ಪೂರ್ಣತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾ ಭವಿಷ್ಯತಿ ಎಂಬುದು ಭಗವಂತನ ವಿಶಿಷ್ಟವಾದ ಗುಣ. ಇತರರು ಪೂರ್ಣ ಅಂದರೆ ಯಥಾಯೋಗ್ಯ ಪೂರ್ಣ. ಒಂದು ಚಮಚದಲ್ಲೂ ನೀರು ಸೇರಿತು, ಒಂದು ಹಂಡೆಯೂ ನೀರು ಸೇರಿತು, ಸರೋವರವೂ ಸೇರಿತು, ಸಮುದ್ರವೂ ಸೇರಿತು ಎಂದಂತೆ ಕಾಲದ ಗಣನೆಯಲ್ಲಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಆದ್ದರಿಂದ ಪುರುಷೋತ್ತಮ, ಪುರಾಣ ಪುರುಷೋತ್ತಮ ಎಂಬುದು ನಿತ್ಯವಾದ ಕಾಲದ ನಿಯಾಮಕನಾಗಿದ್ದಾನೆ, ಕಾಲಸ್ವಾಮಿಯಾಗಿದ್ದಾನೆ ಎಂಬುದೇ ಮುಖ್ಯ ತಾತ್ಪರ್ಯ. ಈ ರೀತಿಯಾಗಿ ನಾವು ಚಿಂತಿಸಿದಾಗ ಕಾಲದಿಂದ ಆಗತಕ್ಕಂಥ ದುಷ್ಪರಿಣಾಮ ನಮಗೆ ಆಗುವುದಿಲ್ಲ. ಇದು ದೊಡ್ಡ ಮಂತ್ರವಾಗಿದೆ, ಮಹಾನ್ ಮಂತ್ರವಾಗಿದೆ. ಪುರಾಣ ಪುರುಷೋತ್ತಮವೆಂದಾಗ ಯಾತಕ್ಕಾಗಿ ಇಷ್ಟು ಪುರಾಣದ ವಾಕ್ಯಗಳನ್ನ ನಾವು ನೋಡಬೇಕು ಅಂದರೆ, ಪುರುಷೋತ್ತಮನ ಅಗಾಧವಾದ ಗುಣಗಳು, ವಿಭಿನ್ನವಾದ ಗುಣಗಳು, ಭಗವಂತನ ಏಕವಾದರೂ ಸಹ ವಿಶೇಷಾಕಾರವಾಗಿ ಅನಂತ ಗುಣಗಳಿದೆ. ಅನಂತ ಗುಣಗಳನ್ನು ಜೀವರು ತಿಳಿದುಕೊಳ್ಳಬೇಕು ಯಥಾಯೋಗ್ಯವಾಗಿ. ಆದ್ದರಿಂದ ವೇದವ್ಯಾಸ ದೇವರು ನಾಲ್ಕು ಲಕ್ಷ ಶ್ಲೋಕದಲ್ಲಿ ಭಗವಂತನ ಪುರುಷೋತ್ತಮ ಗುಣಗಳನ್ನು ತಿಳಿಸಿಕೊಂಡಿದ್ದಾರೆ. ಅದನ್ನು ತಿಳಿಯಿರಿ ಎಂಬ ಮಹದಾಸೆ ಶ್ರೀ ಪುರಂದರದಾಸರು ಆದ್ದರಿಂದಲೇ ತಮ್ಮ ಗದ್ಯದಲ್ಲಿ ಪುರಾಣ ಪುರುಷೋತ್ತಮನನ್ನು ತೋರಿಸಿದ್ದಾರೆ. ಇಂತಹ ವಿಶೇಷ ಪ್ರತಿಭೆಯನ್ನು ಶ್ರೀ ಪುರಂದರದಾಸರು ನಮಗೆ ತೋರಿಸಿದ್ದರಿಂದ ನಮಗೆ ಕಾಲದ ಜ್ಞಾನ ಉಂಟಾಗುತ್ತದೆ. ಕಾಲದಿಂದ ಆಗುವಂಥ ದುಷ್ಪರಿಣಾಮದಿಂದ ನಾವು ಹೊರಬರುತ್ತೇವೆ. ಇದೇ ಮಹಾಪ್ರಯೋಜನ. ಇಂತಹ ಅತ್ಯಂತ ಸೂಕ್ಷ್ಮವಾದ ವಿಷಯವನ್ನು ತಿಳಿಸಿದ ಪುರಂದರದಾಸರಿಗೆ, ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ನಮಸ್ಕರಿಸುತ್ತಾ, ಇದೆಲ್ಲವೂ ಸಾಧ್ಯವಾದದ್ದು ನಮ್ಮ ಈ ಶರೀರ, ಕ್ಲುಪ್ತವಾದ ಶರೀರ. ಈ ಶರೀರವನ್ನು ತೋರಿಸುವ ತಂದೆ ತಾಯಿಗಳ ಶರೀರ, ಅವರು ಸಹ ಮೃತರಾದರೂ ಅವರ ಕಾಲವನ್ನು ತೋರಿಸಿದ್ದಾರೆ. ಅವರಿಗೆ ಸಹಾಯ ಮಾಡಿದ ಗುರು ಹಿರಿಯರು ಅವರು ಸಹ ಕ್ಲುಪ್ತವಾದ ಶರೀರದಲ್ಲಿ ಕ್ಲುಪ್ತವಾದ ಕಾಲದಲ್ಲಿ ಇದ್ದವರು.
ಅದರಂತೆ ತತ್ವಾಭಿಮಾನಿ ದೇವತೆಗಳು ತತ್ವಾಭಿಮಾನಿ ದೇವತೆಗಳು ನಮ್ಮ ಲಿಂಗ ಶರೀರದಲ್ಲಿ ಪ್ರಾರಂಭದಿಂದಲೂ ಇದ್ದು ಲಿಂಗ ಶರೀರ ಹರಿಯ ತನಕ ಅವರ ಕಾಲ ಅಂತ ಎಂಬುದಿದೆ. ಇಷ್ಟು ದೀರ್ಘಕಾಲದ ಕೆಲಸವನ್ನು ತತ್ವಾಭಿಮಾನಿ ದೇವತೆಗಳು ಮಾಡುತ್ತಾರೆ. ಇವರಿಗಿನ್ನ ಅಧಿಕವಾದದ್ದು ಬ್ರಹ್ಮದೇವರು ತಮ್ಮ ಮೋಕ್ಷದ ಪರಿವಿರಿಜಾನದಿ ಸ್ನಾನದ ಪರ್ಯಂತವಾಗಿ ಬ್ರಹ್ಮದೇವರಲ್ಲಿ ಸಕಲ ತತ್ವಾಭಿಮಾನಿ ದೇವತೆಗಳನ್ನೂ ಇರಿಸಿಕೊಂಡಿರುತ್ತಾರೆ. ಆದ್ದರಿಂದ ಅವರು ಬ್ರಹ್ಮನ ಪರಾಕಾಲ ಎಂಬುದು ಅತ್ಯಂತ ಮಹತ್ವದ ಕಾಲ. ನಾವು ಇದನ್ನು ತಿಳಿಯಬೇಕು. ಆದ್ದರಿಂದ ಆ ಭಾರತೀ ಪತಿ ವಾಯುದೇವರೇ ತತ್ವಾಭಿಮಾನಿ ದೇವತೆಗಳಲ್ಲಿ, ಗುರು ಹಿರಿಯರಲ್ಲಿ, ತಂದೆ ತಾಯಿಗಳಲ್ಲಿ ನಮ್ಮಲ್ಲಿ ನಿಂತು ಈ ಕಾಲವನ್ನು ಪರಿಚಯ ಮಾಡಿಸುತ್ತಿದ್ದಾರೆ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬುದರಿಂದ. ಆದ್ದರಿಂದ ಇದೇ ನಮ್ಮ ಬಿಂಬನ ಉಪಾಸನೆಯಾಗಿದೆ. ಪುರುಷೋತ್ತಮನೇ ನಮ್ಮ ಬಿಂಬ. ಆ ಬಿಂಬ ನಿತ್ಯನಾಗಿದ್ದಾನೆ. ಇದನ್ನು ನಾವು ಸದಾ ಸ್ಮರಣೆಯಲ್ಲಿರಬೇಕು, ಅನುಭವಿಸಬೇಕು. ನಿತ್ಯನಾದ ಸಂಬಂಧದೊಡನೆ ನಾವು ನಿತ್ಯವಾಗಿದ್ದೇವೆ ಎಂಬ ಅನಿಸಿಕೆ ಗಟ್ಟಿಯಾಗಬೇಕು. ಇದೇ ಮಹಾ ತಾತ್ಪರ್ಯ ಅನಿಸಿದೆ. ಆದ್ದರಿಂದ ಇದರಲ್ಲಿರ್ತಕ್ಕಂಥ ಬಿಂಬರೂಪಿಯಾಗಿದ್ದಂತಹ ಪುರುಷೋತ್ತಮನಾದಂತಹ ಸಕಲರಲ್ಲೂ ನಿಯಾಮಕನಾಗಿರತಕ್ಕಂಥ ಭಗವಂತನಿಗೆ, ಸ್ವತಂತ್ರನಾದ ಭಗವಂತನಿಗೆ ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ ಎಂದು ವಿನಮ್ರವಾಗಿ ರಮಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರು ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.